ಮುಂದಿನ ಲೋಕಸಭಾ ಚುನಾವಣೆಗೆ ಉಡುಪಿ-ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮೀನುಗಾರ ಸಮಾಜದ ಪ್ರಮೋದ್ ಮಧ್ವರಾಜ್ ಅವರನ್ನು ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಬೇಕು ಎಂದು ಮೀನುಗಾರ ಸಂಘಟನೆ ಮುಖಂಡ ಕಿಶೋರ್ ಡಿ ಸುವರ್ಣ ಒತ್ತಾಯಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯು ಯಾವುದೇ ಹಿಂದುಳಿದ ವರ್ಗದ ಅಭ್ಯರ್ಥಿಗೆ ಅವಕಾಶ ನೀಡಿಲ್ಲ. ರಾಜ್ಯದಲ್ಲಿ ಶೇಕಡಾ ಐವತ್ತರಷ್ಟು ಹಿಂದುಳಿದ ವರ್ಗದವರೇ ಇದ್ದರೂ ಚುನಾವಣೆಯಲ್ಲಿ ಅವಕಾಶ ಸಿಗದಿರುವುದು ಬೇಸರ ತಂದಿದೆ ಎಂದರು. ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಹಿಂದುಳಿದ ವರ್ಗದವರು ಹಾಗೂ ಮೀನುಗಾರರು ಮಹತ್ವದ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಮೀನುಗಾರರ ಸಮಸ್ಯೆಗಳ ನಿವಾರಣೆ ಮತ್ತು ಮೀನುಗಾರಿಕೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಓರ್ವ ಮೀನುಗಾರ ಪ್ರತಿನಿಧಿಯ ಅವಶ್ಯಕತೆ ಇದೆ. ಹೀಗಾಗಿ ಹನ್ನೆರಡು ವರ್ಷಗಳಿಂದ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾಗಿ, ಹದಿಮೂರು ವರ್ಷಗಳಿಂದ ಕರ್ನಾಟಕ ಕರಾವಳಿ ಮೀನುಗಾರರ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ, ಆರು ವರ್ಷಗಳಿಂದ ರಾಷ್ಟ್ರೀಯ ಮೀನುಗಾರರ ವೇದಿಕೆಯ ಕಾರ್ಯದರ್ಶಿಯಾಗಿ ಸಾರ್ವಜನಿಕ ಸೇವೆಯಲ್ಲಿ ಗುರುತಿಸಿಕೊಂಡಿರುವ ಪ್ರಮೋದ ಮಧ್ವರಾಜ ಅವರಿಗೆ ಬಿಜೆಪಿಯಿಂದ ಅವಕಾಶ ನೀಡಬೇಕು ಎಂದರು.
ಮಧ್ವರಾಜ್ ಸರನ್ನು ಉಡುಪಿ ಚಿಕ್ಕ ಚಿಕ್ಕಮಗಳೂರು ಕ್ಷೇತ್ರದ ಅಭ್ಯರ್ಥಿಯಾಗಿ ಟಿಕೆಟ್ ಅನ್ನು ಕೊಡಬೇಕೆಂದು ನಾವು ನಮ್ಮ ಬಿಜೆಪಿಯ ಕೇಂದ್ರದಿಂದ ಕೇಂದ್ರದ ಅವರಿಗೆ ಧ್ವನಿ ಮುಟ್ಟಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಪ್ರಮೋದ್ ಮಧ್ವರಾಜ್ ಅವರು ಮೀನುಗಾರರಲ್ಲಿ ಪ್ರ ಪ್ರಬಲ ವ್ಯಕ್ತಿಯಾಗಿದ್ದು ಅವರಿಗೆ ಟಿಕೆಟ್ ಕೊಡಬೇಕೆಂದು ನಾವು ನಮ್ಮ ಬಿಜೆಪಿ ಮುಖಂಡರಲ್ಲಿ.
ನಮ್ಮೊಂದು ಫಿಶರ್ಮ್ಯಾನ್ ಅಂತ ನಮಗೆ ಒಂದು ಹೆಮ್ಮೆ ಉಂಟು. ಬಹಳ ವರ್ಷದಿಂದ ನಮ್ಮ ಸರ್ ಪ್ರಮೋದ್ ಮಧ್ವರಾಜ್ ಸರ್ ಅವರು ನಮ್ಮೆಲ್ಲ ಪೋಸ್ಟ್ ಕಾರವಾರ.
ಮೀನುಗಾರ ಮುಖಂಡರಾದ ನಿತಿನ್ ಗಾಂವ್ಕರ್, ರೋಷನ್ ಹರಿಕಂತ್ರ, ಭರತ್ ಕಾಲ್ವಿ, ಸಚಿನ್ ಹರಿಕಂತ್ರ, ವಿಶ್ವನಾಥ್ ತಾಂಡೇಲ್, ಮೋಹನ್ ಕುಂದರ್, ಮನೋಜ್ ಕಕ್ಕೇರ್, ಸಂತೋಷ್, ಸಚಿನ್ ಅವರ್ಸೇಕರ್ ಇದ್ದರು. Canara Plus News, Karwar.